நமஸ்கார்த்து <laughs> ಸೇರಿದಂತೆ ಎಲ್ಲೆಡೆಗಳಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥ ಒಂದು ಯೋಜನೆಯನ್ನ ಸಮಿತಿ ಇವತ್ತಿನ ಒಂದು ಸಮಾರಂಭ ಜನರುಗೊಂಡರಲ್ಲೂ ಕೂಡ ನಾನು ಧನ್ಯವಾದ ಸಮರ್ಥಿಸುತ್ತೇನೆ ಸಭಾ ಸದಸ್ಯರು ಸನ್ಮಾನ್ಯ ಶ್ರೀ ರಮೇಶ್ ಕತ್ತಿ ಸರ್ ಅವರು ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಕೋರಿಕೊಳ್ತಾ ಇದ್ದೇನೆ ಇವತ್ತು ಬಹುಶಃ ಇತಿಹಾಸದಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ದೃಷ್ಟಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಸಭೆ ದಿವಂಗತ ಶಂಕರಾನಂದ ಅವರ ಶತಮಾನೋತ್ಸವ ಸಮಿತಿಯ ಪರವಾಗಿ ಇದು ಮೊದಲನೇ ಕಾರ್ಯಕ್ರಮ ಆ ಒಂದು ಕಾರ್ಯಕ್ರಮ ಅಂದರೆ ಈ ಒಂದು ರಸ್ತೆಗೆ ಮರುನಾಮಕರಣ ಮಾಡೋದ್ರ ಮುಖಾಂತರ ಶಂಕರಾನಂದ ಮಾರ್ಗ ಅಂತ ಇವತ್ತು ಸಹ ನಾಮಕರಣ ಮಾಡೋದ್ರ ಜೊತೆಗೆ ಅವರ ಜೀವನ ಶೈಲಿಯ ಒಂದು ಪುತ್ಥಳಿಯನ್ನು ಬರುವಂಥ ದಿನಮಾನಗಳಲ್ಲಿ ಇಲ್ಲಿ ಅನಾವರಣ ಮಾಡಬೇಕನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಶೀನರಾಗಿರ್ತಕ್ಕಂಥ ಇದೀಗ ತಮ್ಮನ್ನೆಲ್ಲ ಉದ್ದೇಶಿ ಮಾತನಾಡಿರತಕ್ಕಂಥ ಕೇಲಿಯ ಸಂಸ್ಥೆಯ ಅಧ್ಯಕ್ಷರು ಸಮಾಜದ ಹಿರಿಯರು ಹಿರಿಯ ರಾಜಕಾರಣಿಗಳು ಆಗಿರ್ತಕ್ಕಂಥ ಪ್ರಭಾಕರನ್ನ ಕೋರೆ ಅವರೇ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿರ್ತಕ್ಕಂಥ ಚಿಕ್ಕೋಡಿಯ ಸಂಸದರು ಸುಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರೇ ಹಿಂದಿನ ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಿರಿಯ ಸೌಧರೂ ಆಗಿರ್ತಕ್ಕಂಥ ಫಿರೋಜ್ ಶೋಟ್ ಸೇಠ್ ಅವರೇ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಸಹೋದರರು ಹಿರಿಯ ಸಹೋದರು ಮಾರ್ಗದರ್ಶಕರಾಗಿರ್ತಕ್ಕಂಥ ಅಭಯನ ಪಾಟೀಲ್ರವ್ರೆ ಉತ್ತರ ಕ್ಷೇತ್ರದ ಈಗಿನ ವಿಧಾನಸಭಾ ಸದಸ್ಯರು ಸಹೋದರ ಮಿತ್ರರಾಗಿರ್ತಕ್ಕಂಥ ಆಸಿಫ್ ಸೇಠ್ರವ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಶೇಷವಾಗಿ ನಮ್ಮ ಬೆಳಗಾವಿ ಕಾರ್ಪೊರೇಷನ್ನ ಎಲ್ಲ ಸದಸ್ಯರಿಗೆ ಆ ಒಂದು ನಿಟ್ಟಲ್ಲಿ ಇವತ್ತಿನ ದಿವಸ ಬೆಳಗಾವಿ ಕಾರ್ಪೊರೇಷನ್ನ ಅಧ್ಯಕ್ಷ ಅಧ್ಯ ಮಹಾಪೌರರಾಗಿರ್ತಕ್ಕಂಥ ಮಂಗೇಶ್ ಪವಾರ್ ಅವರೇ ಮತ್ತು ಮಹಾಪೌರರಾಗಿರ್ತಕ್ಕಂಥ ಸಹೋದರಿ ವಾಣಿ ಜೋಶಿ ಅವರೇ ಈ ಒಂದು ಕಾರ್ಯಕ್ರಮದಲ್ಲಿ ಆಶೀನರಾಗಿರ್ತಕ್ಕಂಥ ಹಿಂದಿನ ಉಪಮಹ ಉಪಮಹಾಪೌರರಾಗಿರ್ತಕ್ಕಂಥ ಕಾಂಬ್ಳೆ ಅವರೇ ಮತ್ತು ಶ್ರೀಯುತ ಅವರೇ ಶ್ರೀಯುತ ಅವರೇ ಇದರ ರೋವಾರಿಗಳಾಗಿರ್ತಕ್ಕಂಥ ಪ್ರದೀಪ್ ಕಣಗಲಿ ಅವರೇ ಈ ಒಂದು ಕಾರ್ಯಕ್ರಮ ವೇದಿಕೆ ಮೇಲೆ ಅಶ್ವಿನ ಆಗಿರ್ತಕ್ಕಂಥ ಇನ್ನುಳಿದು ಎಲ್ಲ ಮಾಡ್ರೆ ಶಂಕರಾನಂದ ಸರ್ ಅವರ ಎಲ್ಲ ಅಭಿಮಾನಿ ಬಂದು ಬೆಳಗದವ್ರೆ ಬಹುಶಃ ಅವ್ರ ಬಗ್ಗೆ ನಾವೇನೂ ಹೇಳಬೇಕಾದ್ರೆ ಬಹುಶಃ ಮೂರ್ಖತನ ಅನಿಸ್ತದೆ ಇಡೀ ದೇಶದಲ್ಲಿ ಬೆಳಗಾವಿ ಎಲ್ಲೈತಿ ಅನ್ನೋದನ್ನು ಇವತ್ತು ದಿವಸ ಗುರ್ತಾ ಮಾಡಲಿಕ್ಕೆ ಯಾರಾದರೂ ಕಾರಣೀಭೂತರಿದ್ದರೆ ಅದು ಇವತ್ತು ಬಿ ಶಂಕರಾನಂದ ಅವರು ಅಂತ ಒಂದು ಮಾತನ್ನೆಲ್ಲ ಹೇಳ್ಬೋದು ಬೆಳಗಾವಿ ಎಲ್ಲೈತಿ ಹೆಂಗೈತಿ ಎಕಡೆ ಐತಿ ಏನೈತಿ ಅದ್ರ ಬಗ್ಗೆ ನಾ ಹೇಳಕ್ಕೆ ಹೋಗೋದಿಲ್ಲ ಆದರೆ ಚಿತ್ರಪಟಗಳಲ್ಲಿ ದೇಶದ ಚಿತ್ರಪಟಗಳಲ್ಲಿ ಬೆಳಗಾವಿ ಅನ್ನೋದು ಎಲ್ಲಿದೆ ಅನ್ನೋದನ್ನು ತೋರಿಸಿಕೊಟ್ಟಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ದರೆ ಇವತ್ತು ದಿವಸ ಅದು ಬಿ ಅವರು ಅನ್ನೋವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ವಿಶೇಷವಾಗಿ ಸತತವಾಗಿ ಏಳು ಸಲ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ಭಾರತ ದೇಶದ ಪ್ರಥಮ ಪಾರ್ಲಿಮೆಂಟ್ ಮೆಂಬರ್ ಕಂಟಿನ್ಯೂಯಸ್ ಆಗಿ ಏಳು ಸಲ ಆಯ್ಕೆ ಭಾರತ ದೇಶದ ಪ್ರಥಮ ಪಾರ್ಲಿಮೆಂಟ್ ಮೆಂಬರ್ ಇವತ್ತು ದಿವಸ ಸಂಸತ್ ಸದಸ್ಯರಾಗಿ ಅವರು ಆಯ್ಕೆಯಾದರು ಅದು ಗಿನಿಸ್ ಬುಕ್ನಲ್ಲಿ ದಾಖಲೆಯಾಗಿದೆ ಅವರು ನಮ್ಮ ಹುಕ್ಕೇರಿ ತಾಲೂಕಿನ ಗಣಗಲ ಗ್ರಾಮದಲ್ಲಿ ಹುಟ್ಟಿ ಕನಗದಾದಲ್ಲಿ ಒಂದರಿಂದ ನಾಲ್ಕನೇತ್ತವರೆಗೆ ಶಾಲೆಯನ್ನು ಕಲಿತು ಅಲ್ಲಿಂದ ಮುಂದೆ ಐದನೇತ್ತೆ ಕಲಿಬೇಕಂತಂದರೆ ಮುಂದೆ ಅವರು ಚಿಕ್ಕೋಡಿಗೆ ಅಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ನಡ್ಕೋತೋಗ್ತಿರು ಕೊತ್ರಿ ಗುಡ್ಡದ ಮ್ಯಾಗೆ ಹಾದು ಹೋಗಿ ಶಿಕ್ಷಣ ಎಲ್ಲ ಮುಗಿಸಿ ಆಮೇಲೆ ಬಿ ಎ ಕಲಿಬೇಕಂತಂದರೆ ಬಾಂಬೆಯಲ್ಲಿರ್ತಕ್ಕಂಥ ಸಿದ್ಧಾರ್ಥ ಕಾಲೇಜಿಗೆ ಅವರು ಅಡ್ಮಿಷನ್ ತೊಗೊಂಡು ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಸಿದ್ಧಾರ್ಥ ಕಾಲೇಜ್ ಅಲ್ಲಿ ಅಡ್ಮಿಷನ್ ತಗೊಂಡು ಅವರು ತಮ್ಮ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿ ನಂತರ ಈ ಬೆಳಗಾವಿಯಲ್ಲಿ ಬಂದು ತಮ್ಮ ವಕೀಲ ವೃತ್ತಿಯನ್ನು ಪ್ರಾರಂಭ ಮಾಡಿದರು ಇವತ್ತು ಶಂಕರಾನಂದ ಅವ್ರ ಬಗ್ಗೆ ಹೇಳಬೇಕಾದ್ರೆ ಆವತ್ತಿನ ದಿನಮಾನಗಳಲ್ಲಿ ಅಷ್ಟೊಂದು ತುರ್ಶಿನ ರಾಜಕೀಯ ಇದ್ದಿರ್ಕಿಲ್ಲ ಅವರು ಮೌಲ್ಯಾಧೀತ ಒಬ್ಬ ರಾಜಕಾರಣಿ ಸರ್ವಧರ್ಮೀಯರನ್ನು ಬೆಳೆಸೋದ್ರ ಮುಖಾಂತರ ತಾವು ಬೆಳಿಬೇಕು ಜೊತೆಗೆ ನಮ್ಮ ಭಾಗ ಜನ ಬೆಳಬೇಕು ಅನ್ನೋಂಥ ಭಾವನೆ ಇಟ್ಕೊಂಡು ಇವತ್ತು ದಿವಸ ಜೈನ್ ಸಮಾಜದಲ್ಲಿರ್ತಕ್ಕಂಥ ಜಗನೂರ್ ಸಾಹೇಬ್ರನ್ನು ಬೆಳೆಸಿದಂಥ ಹೆಮ್ಮೆ ಅವ್ರಿಗೆ ಸಲ್ತದೆ ಶಾಂತಪ್ಪನ ಮಿರ್ಜೆ ಅವರನ್ನು ಬೆಳೆಸಿದಂಥ ಹೆಮ್ಮೆ ಅವ್ರಿಗೆ ಸಲ್ತದೆ ಮಲ್ಲಯ್ಯ ಕೌಟಿಮಠ ಅವರನ್ನು ಬೆಳೆಸಿದಂಥ ಹೆಮ್ಮೆ ಅವ್ರಿಗೆ ಸಲ್ತದೆ ಇವತ್ತು ಚಿದಾನಂದ ಕೋರೆ ಅವರನ್ನು ಬೆಳೆಸಿದಂಥ ಹೆಮ್ಮೆ ಅವ್ರಿಗೆ ಸಲ್ತದೆ ಪ್ರಕಾಶ್ ಹುಕ್ಕೇರಿ ಅವ್ರನ್ನಾಗಲಿ ಪ್ರಭಾಕರ್ ಕೋರೆ ಅವ್ರನ್ನಾಗಲಿ ಬೆಳೆಸಿದಂಥ ಹೆಮ್ಮೆ ಇವತ್ತು ದಿವಸ ಶಂಕಾನಂದ ಅವರಿಗೆ ಸಲ್ತದೆ ಮರಾಠ ಸಮಾಜದಲ್ಲಿ ಇವತ್ತು ದಿವಸ ರಾವ್ ಕದಮ್ ಅವರನ್ನ ಜೊತೆಗೆ ಶಂಕರಾವ್ ನಲವಡೆ ಅವರನ್ನು ಮಧುವನ ನಲವಡೆ ಅವರನ್ನು ಬೆಳೆಸಿದಂಥ ಒಂದು ಶ್ರೇಯಸ್ಸು ಇವತ್ತು ಸಹ ಅವ್ರಿಗೆ ಸಲ್ತದ ಅನೇಕರನ್ನು ಬೆಳೆಸಿದರು ಅನೇಕರನ್ನು ಬೆಳೆಸಿದ್ರ ಮುಖಾಂತರ ಸರ್ವಧರ್ಮೀಯರನ್ನು ಕರ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡುವಂಥ ಒಂದು ಪ್ರವೃತ್ತಿ ಒಂದು ಮೂಲ ನೈಜವಾಗಿರ್ತಕ್ಕಂಥ ಒಂದು ರಾಜಕೀಯ ಇಚ್ಛಾಶಕ್ತಿ ಶಂಕರಾನಂದವರಲ್ಲಿ ಇತ್ತು ಅವ್ರನ್ನ ಭಾಳ ಹತ್ತಿರದಿಂದ ನಾವು ಭಾಳ ಸಾಕಷ್ಟು ನೋಡಿದ್ದೀವಿ ಇದೀಗ ಪ್ರಭಾಕರನ ಕೋರಿ ಅವರು ಹೇಳಿದ ಹಾಗೆ ಅವ್ರು ಶಿಟ್ಟು ಬಂದದ್ದು ನಾನು ಎಂದೂ ನೋಡಿಲ್ಲ ನಾನು ಅವ್ರ ಮುಂದೆ ಯಾರಿಗೂ ಒಮ್ಮೆ ಶಿಟ್ಟಿಗೆ ಇದ್ದೀನಿ ನಾನು ಏ ರಮೇಶ್ ಶಿಟ್ಟು ತಲೆಗಟ್ಟ ಇರ್ಬೇಕು ಬಾಯಿಗೆ ಬರಬಾರ್ದು ಅಂದರು ತಲೆ ಶಿಟ್ಟು ತಲೆಗೆ ಅಟ್ಟ ಇರಬೇಕು ಬಾಯಿಗೆ ಬರಬಾರ್ದು ಅಂತ ನನಗೆ ಬುದ್ಧಿ ಹೇಳು ಅಂದರೆ ಒಬ್ಬ ಅಂತ ಮಹಾನ್ ವ್ಯಕ್ತಿ ಭಾಳ ದಿನ ಹಿಂದನೇ ಈ ಬ ಮುತ್ತಳೆ ಅನಾವರಣ ಆಗಿರ್ಬೋದು ಇವೆಲ್ಲ ಆಗಬೇಕಾಗಿತ್ತು ಧೇರಾಯ ತೊಬಿ ದುರಸ್ತಾಯ ಯಾವಾಗ ಒಮ್ಮ ಬಟ್ ಇವತ್ತು ಆಗಿದೆ ಅದಕ್ಕೆ ಶತಮಾನೋತ್ಸವ ಕಮಿಟಿಯ ಯಾವತ್ತೂ ಸದಸ್ಯರನ್ನು ನಾನು ಇಲ್ಲಿ ಅಭಿನಂದಿಸ್ತಾ ಇದ್ದೇನೆ ಕೇವಲ ಆ ಪುತ್ಥಳ ಕಾರ್ಯಕ್ರಮ ಇರ್ಬೋದು ಇನ್ನುಳಿದ ಕಾರ್ಯಕ್ರಮ ಬಿ ಶಂಕರಾನಂದವರ ಶತಮಾನೋತ್ಸವ ಸಮಿತಿಯ ಜೊತೆಗೆ ಇಡೀ ಬೆಳಗಾವಿ ಜಿಲ್ಲೆಯ ಜನತೆ ನಿಮ್ಮ ಜೊತೆಗೆ ಇರ್ತದೆ ಅದರಲ್ಲಿ ವಿಶೇಷವಾಗಿ ಹುಕ್ಕೇರಿನ ತಾಲೂಕಿನ ಜನತೆ ನಿಮಗಿರ್ತದ ಅನ್ನುವಂಥ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅವರು ಬಹುಶಃ ಒಬ್ಬ ರಾಜಕಾರಣಿ ಅಲ್ಲದೇ ಅಜಾತ ಈ ಒಂದು ದಿವಸ ಕರ್ನಾಟಕ ರಾಜ್ಯಕ್ಕೆ ಇವತ್ತು ದಿವಸ ಮೆರೆದಿರ್ತಕ್ಕಂಥ ಏಕೈಕ ಒಬ್ಬ ರಾಜಕೀಯ ವ್ಯಕ್ತಿ ಇತ್ತಂದರೆ ಇವತ್ತು ದಿವಸ ಬಿ ಶಂಕರಾನಂದ ಅವರು ಅನ್ನೋಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾಯಿದ್ದೇನೆ ಯಾಕಂದ್ರೆ ಅವರ ಮಗಳಾಗಿರ್ತಕ್ಕಂಥ ಚಂದ್ರಮ್ಮ ಅವರು ನಮ್ಮ ಶಾಲೆಯಲ್ಲಿ ಲಿಂಗರಾಜ್ ಕಾಲೇಜಿಗೆ ನಾನು ಅಡ್ಮಿಷನ್ ಮಾಡಿದ್ವಿ ಆವಾಗ ನಾನೊಂದು ಎರಡು ಮೂರು ಸಲ ಹೊಡೆದಾರವ್ರು ಬಟ್ ಅವ್ರಿಗೆ ನೆನಪೈತಿಲ್ಲ ಗೊತ್ತಿಲ್ಲ ನನಗೆ ಮಾತ್ರ ನೆನಪೈತಿ ನಾನು ಕಾಲೇಜಿಗೆ ಹೋಗ್ತಾ ಇದ್ದೆ ಅವ್ರ ಪರಿಚಯ ಆವಾಗಿನದಿತ್ತು ಆದರೆ ಇವತ್ತು ಅವರು ನಮಗೆ ನಿಮಗೆ ಭಾಳ ಜನರಿಗೆ ಗೊತ್ತಿಲ್ಲ ಕೇವಲ ಅವಾಗ ಕೇಂದ್ರ ಸರ್ಕಾರದ ಬಜೆಟ್ಟು ಎರಡು ಎರಡೂವರೆ ಲಕ್ಷ ಕೋಟಿ ಎರಡು ಎರಡೂವರೆ ಲಕ್ಷ ಕೋಟಿ ಇವತ್ತು ಮೂವತ್ತು ಲಕ್ಷ ನಲವತ್ತು ಲಕ್ಷ ಕೋಟಿ ಇವತ್ತು ಅವಾಗ ಎರಡೂವರೆ ಎರಡು ಎರಡೂವರೆ ಲಕ್ಷ ಕೋಟಿ ಅನೇಕ ಕೆಲಸ ಕಾರ್ಯಗಳ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಅನೇಕ ಕೆಲಸ ಕಾರ್ಯಗಳನ್ನು ಅವರು ಮತ್ತು ಜಾಫರ್ ಷರೀಫ್ ಅವರು ಇಬ್ಬರೂ ಕೂಡಿ ಕರ್ನಾಟಕ ರಾಜ್ಯಕ್ಕೆ ತರೋದ ಮುಖಾಂತರ ಸಾಕಷ್ಟು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿತು ಈಗ ಇದೀಗ ಐ ಸಿ ಆರ್ ಬಗ್ಗೆ ಹೇಳಿದರು ಯಾರಿಗೀಗ ಗೊತ್ತಿಲ್ಲ ಅದು ನೂರು ಕೋಟಿ ಇವತ್ತು ಬೆಳಗಾವಿಗೆ ಬಂದಿದೆ ಅಂದರೆ ಅವರ ಆಶೀರ್ವಾದದಿಂದ ಬಂದಿದೆ ಮತ್ತು ಇವತ್ತು ದಿವಸ ಹೊರಗಿನ ದೇಶದಿಂದ ಅನೇಕ ಮೆಡಿಕಲ್ ಕಾಲೇಜ್ಗೆ ಅನೇಕ ಉಪಕರಣಗಳ ಇಂಪೋರ್ಟ್ ಮಾಡಬೇಕಾದ್ರೆ ಅವಾಗ ಅವರ ಒಂದು ಸಹಕಾರದಿಂದ ನಾವು ಇಂಪೋರ್ಟ್ ಆಗಿದೆ ಅವ ಕೇಳಿ ಈ ಮಟ್ಟಕ್ಕೆ ಬೆಳೆದದ ಅದ್ರ ಜೊತೆಗೆ ನಮ್ಮ ಸಹೋದರ ದಿವಂಗತ ಉಮೇಶನ ಕತ್ತಿಯವರ ಸುಪುತ್ರ ರಾಹುಲ್ ಕತ್ತಿಗೆ ಅವನು ಹುಟ್ಟಿದ ಕೂಡಲೇ ಅವನಿಗೆ ಹೃದಯದಲ್ಲಿ ಒಂದು ರಂಧ್ರ ಇತ್ತು ಅದನ್ನು ಅಮೆರಿಕಕ್ಕೆ ಹೋಗಿ ಕರ್ಕೊಂಡು ಹೋಗ್ಬೇಕಂದಾಗ ನಮಗೇನು ಅಷ್ಟು ಹೆಚ್ಚಿಂದ ಇಲ್ಲ ಅವಾಗ ಇವರು ಫಾರೆನ್ ಅಫೇರ್ ಅಫೇರ್ಸ್ ಮಿನಿಸ್ಟ್ರ್ ಇದ್ದರು ಉಮೇಶನ ನಾನು ಬಂದು ಇಲ್ಲಿ ಆದಾಗ ಎಲ್ಲ ನಾನು ವ್ಯವಸ್ಥೆ ಮಾಡ್ತೀನಿ ಡಾಕ್ಟ್ರ್ ಕಡೆಯಿಂದ ನೀನು ಡೇಟ್ ಒಂದು ಫಿಕ್ಸ್ ಮಾಡ್ಕೊಂಡರು ಆ ಪ್ರಕಾರ ಡೇಟ್ ಫಿಕ್ಸ್ ಮಾಡಿದಾಗ ಪಾಸ್ಪೋರ್ಟು ಹೋಗುವುದು ಬರೋದು ಇರೋದು ಎಲ್ಲವನ್ನ ಮಾಡೋದ್ರ ಮುಖಾಂತರ ದಯವಿಶಾತ್ ಅದು ಹುಡುಗ ಉಳಿಲಿಲ್ಲ ಮಾತು ಬೇರೆ ಆದರೆ ಒಬ್ಬ ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿದ್ರ ಮುಖಾಂತರ ವಿಶ್ವನಾಥ್ ಕತ್ತಿ ನನ್ನ ದೋಸ್ತ ಅವನ ಮೊಮ್ಮಗ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ದಿವಸ ಭಾಳ ಸಹಾಯ ಸಹಕಾರ ಮಾಡಿರ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂಥವರನ್ನು ಇವತ್ತು ದಿವಸ ನಾವು ಇಲ್ಲಿ ಸ್ನಾಗಿಸಬೇಕಾಗಿದೆ ಅದ್ರ ಜೊತೆಗೆ ಇವತ್ತು ಓಂ ಪ್ರಕಾಶ್ ಅವರು ಎಮ್ ಎಲ್ ಸಿ ಆಗಿದ್ದರು ಅದರ ನಂತರ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಮಣಿತನ ರಾಜಕೀಯದಲ್ಲಿರಬೇಕನ್ನುವಂಥ ಬಯಕೆ ಬಹುಶಃ ಜಿಲ್ಲೆಯ ಜನರದ್ದಾಗಿದೆ ಆ ಒಂದು ನಿಟ್ಟಿನಲ್ಲಿ ಪ್ರದೀಪ್ ಕಣಗಲಿ ಅವ್ರಿಗೆ ಈಗ ಮಾತಾಡಿದ್ದೀನಿ ನಾನು ಆ ಬಾಂಬೆದಾಗೆಲ್ಲ ಇದ್ದು ಏನು ಮಾಡೋಕ್ಕಾಗಿಲ್ಲ ಇಲ್ಲಿ ಕರ್ಮಭೂಮಿ ನಿಮ್ಮ ತಂದೆ ಹುಟ್ಟಿ ಬೆಳೆದು ಅನೇಕ ಪೋರ್ಟ್ಫೋಲಿಯೋಗಳನ್ನು ಅದ್ರ ಜೊತೆಗೆ ಇಂದಿರಾ ಗಾಂಧಿ ಮಣಿತನವನ್ನು ನೇರವಾಗಿ ಒಳಗೆ ಹೋಗೋ ಯಾರು ಒಬ್ಬರಿದ್ದರು ಅದು ಬಿ ಶಂಕರಾನಂದ ಅವರನ್ನು ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತಾಯಿದ್ದೀನಿ ನಮಗೂ ಹೋಗೋಕ್ಕಾಗಿಲ್ಲ ಫಿರೋಜ್ ಶೆಟ್ಟಿಗೆ ಹೋಗಿಲ್ಲ ಯಾರಿಗೂ ಹೋಗೋಲ್ಲ ನೀವು ಹೋದ್ರೆ ಮಾತ್ರ ನೇರವಾಗಿ ಅವ್ರು ಅಣಗಿ ಮಣಿದಾಗ ಹೋಗ್ಬೋದು ಅಂಥ ಒಂದು ಶಕ್ತಿಯನ್ನು ಶಂಕರಾನಂದವರು ತಮಗೆ ತಂದು ಕೊಟ್ಟಿದ್ದಾರೆ ಅದರ ಸದುಪಯೋಗ ಮಾಡೋದ್ರ ಮುಖಾಂತರ ಬರುವಂಥ ದಿನಮಾನಗಳಲ್ಲಿ ಸಾಮಾಜಿಕವಾಗಿ ಜೈ ಶೈಕ್ಷಣ ಶೈಕ್ಷಣಿಕವಾಗಿ ಧಾರ್ಮಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ತಮ್ಮ ತಂದೆಯವರಂತೆ ತಾವು ಸಹಿತ ಈ ಜಿಲ್ಲೆಗೆ ಆ ಸೇವೆಯನ್ನು ನೀಡಬೇಕು ಅನ್ನುವಂಥ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ಅವರು ಇವತ್ತು ಭಾಳ ಕಾರ್ಯಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರು ವಿಶೇಷವಾಗಿ ಜಾತಿ ರಾಜಕಾರಣ ಎಂದು ಮಾಡಲಿಲ್ಲ ರೋಗದ ರಾಜಕಾರಣ ಎಂದು ಮಾಡಲಿಲ್ಲ ಸುಳ್ಳಿನ ರಾಜಕಾರಣ ಎಂದು ಮಾಡಲಿಲ್ಲ ಹೇಳುವುದೊಂದು ಮಾಡುವುದೊಂದು ರಾಜಕಾರಣ ಎಂದು ಮಾಡಲಿಲ್ಲ ಸ್ವಚ್ಛವಾಗಿರ್ತಕ್ಕಂಥ ದಕ್ಷವಾಗಿರ್ತಕ್ಕಂಥ ಮೌಲ್ಯಾಧರಿತವಾಗಿರ್ತಕ್ಕಂಥ ರಾಜಕಾರಣ ಮಾಡಿರ್ತಕ್ಕಂಥ ಶ್ರೇಯಸ್ಸು ಇವತ್ತು ಶಂಕರಾನಂದವ್ರಿಗೆನ ಸಲ್ತದೆ ವಿಶೇಷವಾಗಿ ನನ್ನ ತಂದೆಯ ಸ್ನೇಹಿತರು ಬೆಲ್ಲದ ಬಾಗಿ ಹೋಡ್ಗೆ ಕಾಂಗ್ರೆಸ್ ಪಾರ್ಟಿನೇ ಇರಲಿ ನಮ್ಮಅಪ್ಪ ಸಂಸ್ಥೆ ಕಾಂಗ್ರೆಸ್ ಇದ್ದ ಯಾವ ಪಾರ್ಟಿ ಇದ್ದರೂ ಸಹಿತ ಬಾಗೇವಾಡಿ ಬಂದರೆ ವಿಶ್ವನಾಥದ ನೋಡೋ ತಂದು ಅಪ್ಪ ಇದ್ದರೆ ಮಣಿಗೆ ಬಂದು ಅರ್ಧ ಕಪ್ ಚಹಾ ಕೊಡಿದು ಕುಶಲೋಪರಿ ವಿಚಾರ ಮಾಡಿ ಹೋಗುವಂಥ ಒಂದು ವ್ಯಕ್ತಿತ್ವ ಆ ಒಂದು ಸಂಬಂಧವನ್ನು ಇಟ್ಕೊಂಡು ಉಟ್ಕೊಂಡು ಬೆಳೆಸಿದಂಥ ಜನರಿಗೆ ಸಾಕಷ್ಟು ಜನ ಅವ್ರ ಕಡೆ ಹೋಗ್ತಿದ್ರು ನಮ್ಮ ಊರಾಗ ಹೊಡೆದಾಟಗೈತ್ರಿ ಬಡದಾಟ ಆಯ್ತ್ರಿ ಅವ್ರಿಗೆ ಹೇಳ್ರಿ ಇವ್ರಿಗೆ ಹೇಳ್ರಿ ಅಂತ ಹೋಗ್ತಿದ್ರು ಅವಾಗ ನನ್ನ ಮುಂದೆ ಒಂದು ಎರಡು ಮೂರು ಸಲ ಹೇಳೋರು ಇವತ್ತು ಎಂ ಪಿ ಅದಾನೆ ನಾಳೆ ಇಲ್ಲ ಅಂದ್ರೆ ಮಗನ ಅಲ್ಲಿ ಅದ ಊರಾಗಿರ್ಬೇಕಾಕಿ ನಾ ಈಗ ಎಂ ಪಿ ಅದನು ನನ್ನ ಕಡೆಯಿಂದ ಯಾರಿಗೇ ಪೊಲೀಸ್ಗ ಡಿ ವೈ ಎಸ್ ಪಿಗೆ ಎಸ್ ಪಿಗಿ ಫೋನ್ ಮಾಡಿಸ್ರ ಬಟ್ ನಾಳೆ ನೀ ಸಾಹಿತ್ಯಕ್ಕೆ ಆದವ್ರಾಗಿರ್ಬೇಕೈತೆ ಅದು ಮಾಡಬೇಡ ಅಲ್ಲಿ ಅಲ್ಲಿ ಹಿರಿಯರಿಗೆ ಹಿರಿಯರ ಜೋಡಿ ಮಾತುಕತೆ ಮಾಡಿ ಸರಿ ಮಾಡ್ಕೊ ಅನ್ನುವಂಥ ಮಾರ್ಗದರ್ಶನ ಮಾಡ್ತಿದ್ರು ಅಧಿಕಾರ ಐತೆ ಅಂತೇಳಿದ್ರೆ ಎಸ್ ಪಿ ಡಿ ವೈ ಎಸ್ ಪಿ ಯಾರಿಗೂ ಫೋನ್ ಹಚ್ ಅಲ್ಲಿ ನಾ ಹೇಳ್ತನು ನೀವು ಹೋಗಿ ನಿನ್ನ ಮುಗಿಸ್ಕೊಳೋ ಕೆಲಸ ಮುಗಿಸ್ಕೊಳ್ಬಾ ಅನ್ನೋ ಮಾತನ್ನು ಸಹಿತ ನನ್ನ ಮುಂದೆ ನನ್ನ ಮುಂದೆನೇ ಹೇಳಿದ್ದಾರೆ ಇನ್ನೂ ಮತ್ತೆ ನಿಮ್ಮ ಊರಿಗೆ ಸಾಲ ಹೇಳು ನಿಮ್ಮೂರಿಗೆ ಬಸ್ ಬೇಕಾರ ಹೇಳು ನಿಮ್ಮೂರಿಗೆ ನೀರು ಬೇಕಾರ ಹೇಳು ಮೂರಿ ಮೂರು ದವಾ ಕಣಿಬೇಕಾರೋ ಇವೇನಾದ್ರೆ ಹೇಳ ಎಲ್ಲ ಮಾಡ್ತಾನೆ ಈ ಬಡದಾಟ ಬಂದ ನನಗೆ ಬಂದ ಅಲ್ಲಿ ಹೇಳು ಇಲ್ಲಿ ಹೇಳು ಅಂದರೆ ನನಗೆ ಆಗೋದಿಲ್ಲ ಬದುಕುದು ನೀವು ಅಲ್ಲಿ ಕಡಿತನಕ ಐತಿ ನಾನು ಬದುಕುದು ಅಲ್ಲೇ ಕಡಿತನಕ ಐತಿ ಎಲ್ಲ ಸಮಾಜದ ಜೊತೆ ಹೊಂದಾಣಿಕೆ ಅನ್ನೋನ್ಯತೆಯನ್ನು ಇಟ್ಟುಕೊಂಡು ನೀವು ಬದುಕೋಕೆ ಕಲ್ರಿ ಅನ್ನೋ ಮಾತನ್ನು ಸಹಿತ ಅವರು ಭಾಳ ಸಲ ನನ್ನ ಮುಂದೆ ಸಾಕಷ್ಟು ಜನರಿಗೆ ಹೇಳಿದ್ದನ್ನು ನಾನು ಕೇಳಿದ್ದೀನಿ ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಚರಿತ್ರೆ ಎಷ್ಟು ಹೇಳಿದ್ರು ಕಡಿಮೆ ಐತಿ ಆ ಒಂದು ನಿಟ್ಟಿನ ಹೆಚ್ಚಿಗೆ ವೇಳೆಯನ್ನು ತೆಗೆದುಕೊಳ್ಳ್ದೇನೆ ಇವತ್ತಿನ ದಿವಸ ಬೆಳಗಾವಿ ಕಾರ್ಪೊರೇಷನ್ದವ್ರು ಎಲ್ಲರೂ ಕೂಡಿ ಒಂಬತ್ತಿಂದ ಅವರ ರಾಜು ಶೇಟ್ ಇರ್ಬೋದು ಅಭಯ್ ಪಾಟೀಲ್ ಇರ್ಬೋದು ಮಹಾಪೌರರು ಉಪಮಹಾಪೌರು ಅಥವಾ ಕಮಳೆ ಮ ಉಪಮಾ ಅವರ ಆಗಿನ ಮಹಾಪೌರರು ಉಪಮಹಾಪೌರರು ಎಲ್ಲರೂ ಕೂಡಿ ಒಂಬತ್ತಿಂದ ಶಂಕರಾನಂದ ಮಾರ್ಗ ಮತ್ತು ಶಂಕರಾನಂದ ಪುತ್ಳಿಯನ್ನು ಅನಾವ ಅನಾವರ ಮಾಡಲಿಕ್ಕೆ ಒಂದು ಸ್ಥಳದ ಅವಕಾಶ ಮಾಡಿಕೊಟ್ಟಂಥ ಯಾವತ್ತೂ ಕಾರ್ಪೊರೇಷನ್ದ ಸನ್ಮಾನದ ಎಲ್ಲ ಸದಸ್ಯರಿಗೂ ನಾನು ತುಂಬಲು ಹೃದಯದ ಧನ್ಯವಾದಗಳನ್ನು ಇದೇ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ ಇದೇ ಒಂದು ಸಹಾಯ ಸಹಕಾರ ಮುಂದಿನ ದಿನಮಾನಗಳಲ್ಲಿ ಇರಲಿ ಅನ್ನೋಂಥ ಮಾತನ್ನು ಹೇಳ್ತಾ ಆದಷ್ಟು ಬೇಗನೆ ಮುತ್ತುಳಿ ಅನಾವರಣ ಕಾರ್ಯಕ್ರಮ ಮಾಡಿರಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮನ್ನು ಕರೆದ್ರೆ ನಮ್ಮ ಸಲಹೆ ಸೂಚನೆಗಳನ್ನು ಕೊಡ್ತೀವಿ ಇಡೀ ಜಿಲ್ಲೆಯ ಜನತೆ ತಮ್ಮ ಮನೆದಾನ ಜೊತೆ ಇದೆ ಇಲ್ಲಿ ಜನ ಇಲ್ಲಿ ಇಡೀ ಹುಕ್ಕೇರಿ ತಾಲೂಕು ತಮ್ಮ ಜೊತೆಗಿದೆ ಆ ನಿಟ್ಟಿನಲ್ಲಿ ಆದಷ್ಟು ಬೇಗನೆ ಮುತ್ತುಳಿ ಅನಾವರಣ ನಾವು ನೀವೆಲ್ಲ ಕೂಡಿ ಮಾಡೋಣ ಅನ್ನೋಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಒಬ್ಬ ಹಿರಿಯ ರಾಜಕಾರಣಿ ಸೂರ್ಯಗೂ ಸೂರ್ಯನಿಗೂ ಸೀಮಿತವಾದ ಸೂರ್ಯಕ್ಕೂ ಮಿಗಿಲಾಗಿರ್ತಕ್ಕಂಥ ಒಬ್ಬ ರಾಜಕಾರಣಿಯನ್ನು ಇವತ್ತು ದಿವಸ ನಾ ಅವನ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ನಾಲ್ಕಾರ ಹಾಲ್ಕಾರು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮದ ಸಂಘಟಗಿರಿಗೂ ಅನಂತ ಕೋಟಿ ಪ್ರಾರಂಭಗಳು ಸಲ್ಲಿಸಿ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ ನಮಸ್ಕಾರ